ನಾವು ಕಲಿಯಬೇಕಾದ ಪಾಠಗಳನ್ನು ದೊಡ್ಡವರಿಗಿಂತ ಹೆಚ್ಚು ಉತ್ತಮವಾಗಿ ಮಕ್ಕಳು ನಮಗೆ ಕಲಿಸುತ್ತಾರೆ. ಆ ಸುಂದರ ದಿನದಂದು ನನ್ನ ಪುಟ್ಟ ಬಾಲಕ ದೊಡ್ಡವನೆನಿಸಿಕೊಂಡ. ನಾವು ಜೀವನದ ಗಡುಸು ಅಂಶಗಳ ಬಗ್ಗೆ ಹೆಚ್ಚು ಕಾಲ ಕಳೆಯುತ್ತೇವೆಯೇ ಹೊರತು ನಮ್ಮ ಜೀವನದಲ್ಲಿ ಹರಿದು ಬಂದು ಹೋಗುವ ಒಳ್ಳೆಯದನ್ನೆಲ್ಲ, ಕಳೆದು ಹೋದ ವಿಚಾರಗಳನ್ನೆಲ್ಲ ಇಂದು ನನಗೆ ನೆನಪಿಸಿದ. ನಾವು ನಮ್ಮ ಕೆಲಸದ ಸವಾಲುಗಳು, ನಾವು ಬೇಕಾಗಿರುವುದನ್ನೆಲ್ಲ ಮಾಡಲು ಸಿಕ್ಕಿದ ಸಮಯದ ಬಗ್ಗೆ ಗಮನ ಹರಿಸುತ್ತೇವೆ. ಆದರೆ ನಮ್ಮ ವಿಚಾರಗಳೇ ನಮ್ಮ ಪ್ರಪಂಚವಾಗಿರುತ್ತವೆ ಮತ್ತು ನಾವೇನು ಯೋಚಿಸುತ್ತಿದ್ದೀವೋ ಅದೇ ನಮ್ಮ ಜೀವನದಲ್ಲಿ ವೃದ್ಧಿಯಾಗುತ್ತದೆ. ನಾವು ಯಾವುದರ ಕುರಿತು ಗಮನ ಹರಿಸುತ್ತೇವೋ ಅದು ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಹೀಗಾಗಿ ನಾವು ಒಳ್ಳೆಯ ವಿಚಾರದ ಒಳ್ಳೆಯ ವಿಷಯಗಳ ಬಗ್ಗೆ ಗಮನ ಹರಿಸಬೇಕಾಗುತ್ತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಹೆಚ್ಚಿನ ಸಮಯವನ್ನು ಆಟ ಆಡುವ, ನಿಮ್ಮಲ್ಲಿನ ಮಗುವಿನೊಂದಿಗೆ ಸಂಪರ್ಕವನ್ನು ಅಧಿಕವಾಗಿ, ಅಂದರೆ ನಿಮ್ಮ ಮಗುವನ್ನು ಅರ್ಥ ಮಾಡಿಕೊಳ್ಳುವ, ಅವರು ಸಾಧಿಸುವ ಸಾಧನೆಗಳನ್ನು ನಿಮ್ಮ ಸವಾಲುಗಳಾಗಿ ತೆಗೆದುಕೊಂಡು ಸಾಧಿಸುವ ಸಲುವಾಗಿ ಅವರು ಹುಟ್ಟಿದ್ದಾರೆ ಎಂದು ಅವರಿಗೋಸ್ಕರ ನೀವು ಬಿಡುವು ಮಾಡಿಕೊಳ್ಳಬೇಕಾಗುತ್ತದೆ. ಅಂದರೆ ನಮ್ಮ ಮಕ್ಕಳು ಇಂದು ನಾವಾಗುವಂತಹ ರೀತಿಯಾಗಬಾರದು. ಅವರು ಈ ಪ್ರಪಂಚಕ್ಕೆ ಅತ್ಯದ್ಭುತ ಕೊಡುಗೆಯನ್ನು ಕೊಡಬೇಕಾಗುತ್ತದೆ. ಅವರು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾಗಬೇಕಾಗುತ್ತದೆ. ಅವರು ನಮ್ಮ ಮಕ್ಕಳಾಗಿರುತ್ತಾರೆ. ನಮ್ಮ ಮಕ್ಕಳಿಗೆ ನಾವು ಸಮಯ ಕೊಟ್ಟರೆ ಇಡೀ ಪ್ರಪಂಚಕ್ಕೆ ಒಂದು ಅದ್ಭುತ ಕೊಡುಗೆ ಕೊಟ್ಟೇ ಕೊಡುತ್ತಾರೆ ಅಲ್ಲವೇ? ನಮ್ಮ ಮಕ್ಕಳು ಸಕಾರಾತ್ಮಕ ಗುಣಗಳ ಅಧ್ಯಯನ ಮಾಡಲು ಮತ್ತು ನಮ್ಮ ಸುತ್ತಲೂ ಏನೇ ಜರುಗುತ್ತಿರಲಿ ಆ ಕ್ಷಣದಲ್ಲಿ ಸಂಪೂರ್ಣವಾಗಿ ಉತ್ಸಾಹದಿಂದ ಮತ್ತು ಕಲ್ಪನಾಶೀಲವಾಗಿ ಮುಳುಗುವ ಅವರ ಸಾಮರ್ಥ್ಯವನ್ನು ರೂಪಿಸಿಕೊಳ್ಳಿ. ನೀವು ಇದನ್ನು ಮಾಡುತ್ತಿದ್ದಂತೆ ನಿಮಗೆ ಒಬ್ಬ ಇತಿಹಾಸ ತಜ್ಞ ಮತ್ತು ಅದ್ಭುತ ಲೇಖಕ ಹೇಳಿದಂಥ ಈ ಪ್ರಭಾವಶಾಲಿಯಾದಂಥ ಮಾತುಗಳು ನೆನಪಾಗಬೇಕು. ಅವರು ಎಷ್ಟು ಮೆಚ್ಚುವಂತಿರುವರೋ ಇಲ್ಲವೋ ಅವರು ಮಕ್ಕಳಂತೆ ಎಂದು ಭಾವಿಸಿ. ಅವರನ್ನು ನೀವು ನೋಡಿದರೆ ನೀವು ಜನರನ್ನು ಉತ್ತಮವಾಗಿ ಅರಿಯಬಲ್ಲಿರಿ ಮತ್ತು ವ್ಯವಹರಿಸಬಲ್ಲಿರಿ. ಅಂದರೆ ನಿಮಗೆ ಏನೇ ತೊಂದರೆಗಳಿರಲಿ, ನಿಮಗೆ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಳಬೇಕಾದರೆ ಮಕ್ಕಳು ಆಡುವಂತಹ ವಿಧಾನವನ್ನು ನೀವು ಹೆಚ್ಚು ಗಮನಿಸಿಕೊಳ್ಳಿ. ಆ ಗಮನಿಸಿಕೊಳ್ಳುವಂತಹ ವಿಧಾನದಲ್ಲಿ ನಿಮಗೆ ಸಮಸ್ಯೆಗಳು ಪರಿಹಾರಗಳನ್ನು ಕಂಡುಕೊಳ್ಳುವಂತೆ ಉತ್ತರ ಸಿಗುತ್ತದೆ. ಏಕೆಂದರೆ ನಮ್ಮಲ್ಲಿ ಬಹಳಷ್ಟು ಎಂದಿಗೂ ನಿಜವಾಗಿ ಅರ್ಥವಾಗದಂತಹ ವಿಚಾರಗಳು ಸಾಕಷ್ಟಿದೆ ಮತ್ತು ನಾವು ಪ್ರೌಢರಿದ್ದಾಗ ನಮಗೆ ಅರ್ಥವಾಗುವಂತಹ ವಿಚಾರಗಳು ಈಗ ನಮಗೆ ಕೆಲವೊಂದು ವಿಚಾರಗಳು ಅರ್ಥವಾಗುವುದಿಲ್ಲ. ಆದರೆ ಕೆಲವೊಂದು ವಿಚಾರಗಳು ಅದಕ್ಕಿಂತ ಅತ್ಯುತ್ತಮವಾಗಿ ನಮಗೆ ಅರ್ಥವಾಗುತ್ತದೆ. ನಾವು ಕೇವಲ ಉದ್ದವಷ್ಟೇ ಬೆಳೆಯುತ್ತಿದ್ದೇವೆ. ನಿಜಕ್ಕೂ ಹೇಳಬೇಕೆಂದರೆ ನಾವು ಸ್ವಲ್ಪ ಮಾತ್ರ ನಗುತ್ತೇವೆ ಮತ್ತು ನಾವು ಸ್ವಲ್ಪ ಮಾತ್ರ ಆಡುತ್ತೇವೆ. ವಯಸ್ಕರ ಅಹಿತ ಮತ್ತು ನಮ್ಮ ತಂದೆ ತಾಯಿಗಳ ಸ್ವಲ್ಪವೇ ಸ್ವಲ್ಪ ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ ಮತ್ತು ಮಾಯಾಲೋಕದ ಕಥೆಗಳಿಂದ ಅತ್ಯುತ್ತಮವಾಗಿ ಇನ್ನೂ ವರ್ಣಿಸಲ್ಪಡುವ ಸದಾ ಮಗುವಿನಂತೆ ನಾವು ಇರುತ್ತೇವೆ. ಹಾಗಾಗಿ ನಮ್ಮ ಜೀವನವನ್ನು ನಾವು ಮಗುವಿನಿಂದ ನೋಡಿಕೊಂಡು ಕಲಿಯುವಂತಹ ಪಾಠಗಳು ಸಾಕಷ್ಟು ಇರುತ್ತದೆ. ಅಂದರೆ ಕಷ್ಟಗಳೇ ಇರಲಿ, ಸುಖಗಳೇ ಇರಲಿ ಮತ್ತು ಯಾವುದೇ ಪರಿಹರಿಸಲಾಗದಂತಹ ಕಷ್ಟಗಳಿರಲಿ, ಅದೆಲ್ಲವನ್ನೂ ಕೂಡ ನಮ್ಮ ಮಕ್ಕಳು ಆಡುವಂತಹ ವಿಧಾನದಲ್ಲಿ ನಮಗೆ ಸಮಸ್ಯೆಗಳ ಪರಿಹಾರ ಎಲ್ಲವೂ ಸಿಕ್ಕಿಬಿಡುತ್ತದೆ. ಇಲ್ಲಿ ನಿಮ್ಮ ಮಗುವಿನ ಪಾತ್ರವೆಷ್ಟು, ನಿಮ್ಮ ಮಗುವಿನ ಪಾತ್ರಕ್ಕೆ ನೀವು ಕೊಡುವ ಪಾತ್ರವೆಷ್ಟು, ನೀವು ಅವರಿಗೆ ಯಾವ ಮನೋಭಾವದಿಂದ ನೀವು ನೋಡುತ್ತಿದ್ದೀರಾ ಮತ್ತು ಅವರು ನಿಮ್ಮನ್ನು ಯಾವ ಮನೋಭಾವದಿಂದ ನೋಡುತ್ತಿದ್ದಾರೆ ಎಂಬುದನ್ನು ನೀವು ನೋಡಿಕೊಳ್ಳಿ. ಅಂದರೆ ಅವರು ಎಷ್ಟೇ ದೊಡ್ಡವರಾಗಿದ್ದರೂ ಕೂಡ ಅವರು ಆಟ ಆಡುವುದನ್ನ, ಅವರು ಕ್ರೀಡಾಂಗಣದಲ್ಲಿ ಯಥೇಚ್ಛವಾಗಿ ಭಾಗವಹಿಸುವುದನ್ನ ನೀವು ಗಮನಿಸಿಕೊಳ್ಳಬೇಕಾಗುತ್ತದೆ. ಅಂದರೆ ಒಂದು ಮಗುವಿನ ಜೀವನವನ್ನು ರೂಪಿಸಿಕೊಳ್ಳಲು ನೀವು ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಬಹುದು. ಅವರ ಜೀವನವನ್ನು ರೂಪಿಸುತ್ತಾ ನಿಮ್ಮ ಜೀವನವನ್ನು ಕೂಡ ನೀವು ರೂಪಿಸಿಕೊಳ್ಳಬಹುದಾಗಿರುತ್ತದೆ. ನಿಮ್ಮೊಳಗಿರುವಂತಹ ಸೃಜನಾಶೀಲಕವಾದಂತಹ ಭಾವನೆಗಳು ಅವರಲ್ಲೂ ಯಥೇಚ್ಛವಾಗಿ ಬೆಳೆಯುತ್ತದೆ, ನಿಮ್ಮಲ್ಲೂ ಯಥೇಚ್ಛವಾಗಿ ಬೆಳೆಯುತ್ತದೆ. ಅವರ ಭವಿಷ್ಯವನ್ನು ರೂಪಿಸುತ್ತಾ ನಿಮ್ಮೊಳಗೆ ಅದ್ಭುತ ಶಕ್ತಿಯನ್ನು ಕೂಡ ನೀವು ಬೆಳೆಸಿಕೊಳ್ಳುತ್ತಿರುತ್ತೀರಿ. ಹಾಗಾಗಿ ನಿಮ್ಮ ಪ್ರತಿರೂಪವೇ ಅವರಾಗಿರುತ್ತಾರೆ. ನೀವು ಸಾಕಷ್ಟು ವಿಚಾರಗಳನ್ನು ಮರೆತಿದ್ದರೂ ಅವರ ಮೂಲಕ ನೀವು ಸಾಕಷ್ಟು ವಿಚಾರಗಳನ್ನು ಕಲಿಯಬಹುದಾಗಿರುತ್ತದೆ. ಹಾಗಾಗಿ ನಾನು ಎಂಬುದನ್ನು ಪಕ್ಕಕ್ಕಿಟ್ಟು ನಮ್ಮ ಮಕ್ಕಳಿಂದ ಕಲಿಯುವಂತಹ ಪಾಠಗಳು ತುಂಬಾನೇ ಅದ್ಭುತವಾದ ವಿಚಾರಗಳು ಇರುತ್ತದೆ. ನೀವು ಆ ವಿಚಾರಗಳನ್ನು ಯಥೇಚ್ಛವಾಗಿ ಕಲಿಯಿರಿ ಎಂದು ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.